ಈಗಾಗಲೇ ಸುಮಾರು ಜನ ಆಥರ್ಸ್ ಹೇಳಿದಾಗೆ ನಮಗೆ ಪುಸ್ತಕವನ್ನು ಪ್ರೀತಿಪೂರ್ವಕ ಒತ್ತಾಯದಿಂದ ಜಮೀಲ್ ಸರ್ ಬರೆಸ್ತಾರೆ. ಹಾಗೆ ಬರೀತಾ ಇರಲಿಕ್ಕೆ ನೆಪಗಳನ್ನು ಹುಡುಕದೇ ಇರೋಕ್ಕೆ ದೊಡ್ಡ ಇನ್ಸ್ಪಿರೇಷನ್ ಜೋಗಿ ಸರ್. ನಾವು ಬರೆಯೋ ಸ್ವಲ್ಪ ನಿಧಾನ ಬ್ಯುಸಿ ಅಂದ ತಕ್ಷಣ ಜಮೀಲ್ ಹೇಳ್ತಾರೆ, ಜೋಗಿ ಅವರಷ್ಟು ಬ್ಯುಸಿ ಏನಿಲ್ಲ ಬರೀರಿ ಅಂತ ಹೇಳಿ. ಸೊ ಹಾಗಾಗಿ ಅವರಿಬ್ಬರ ಇನ್ಸ್ಪಿರೇಷನ್ನಿಂದ ನನ್ನ ಸಾವಣ್ಣ ಪು ಪ್ರಕಾಶನದ ಒಂಬತ್ತನೇ ಪುಸ್ತಕ ನಿಮ್ಮ ಮುಂದೆ. ಈ ಎಲ್ಲ ಪುಸ್ತಕಗಳು ಮಾನಸಿಕ ಆರೋಗ್ಯದ ಕುರಿತಾಗಿದೆ, ಸಮಯ ಸಂವಹನ ಬಗ್ಗೆ ಇದೆ, ಸಂಬಂಧಗಳ ಬಗ್ಗೆ ಇದೆ, ಪೇರೆಂಟಿಂಗ್ ಬಗ್ಗೆ ಇದೆ. ಈ ಆಡಿಯನ್ಸಲ್ಲಿ ನನ್ನ ಮಾನಸಿಕ ಆರೋಗ್ಯ ಶಾಸ್ತ್ರದ ಗುರುಗಳಾದಂಥ ಡಾಕ್ಟರ್ ಜಗದೀಶ್ ತೀರ್ಥಹಳ್ಳಿ ಅವರಿದ್ದಾರೆ, ನಿಮ್ಯಾನ್ಸ್ ಎಚ್ ಒ ಡಿ ಸರ್. ಒಂದು ನಿಮಿಷ ನಿಂತ್ಕೊಳ್ಳಿ ಸರ್. ಸೊ ಇಡೀ ಜಗತ್ತಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ನಿಮ್ಯಾನ್ಸ್ ಸಂಸ್ಥೆಯ ಮುಖ್ಯಸ್ಥರು. ಯಾಕಂದರೆ ಮಾನಸಿಕ ಆರೋಗ್ಯ, ಹೃದಯಾಘಾತ ಎಷ್ಟು ಇಂಪಾರ್ಟೆಂಟ್ ಅಂತ ನಾ ಸೋಮೇಶ್ವರ್ ಸರ್ ಹೇಳಿದರು. ಹಾಗೆ ಪೂರಕವಾಗಿ ಮಾನಸಿಕ ಆರೋಗ್ಯ ಕೂಡ ತುಂಬ ಮುಖ್ಯ ಅನ್ನೋ ವಿಚಾರ ಹೇಳಲಿಕ್ಕೋಸ್ಕರ ಈ ಪುಸ್ತಕಗಳನ್ನು ಮೊರೆ ಹೊಕ್ಕಿದ್ದೇನೆ. ನಾನು ನಿಧಾನಿಸ್ಬೇಕಂತ ಬರೆಯೋಕೆ ಹೊರಟಿದ್ದೇನೆ, ಅವರು ನನಗೆ ಅವಸರದಲ್ಲಿ ಮುಗ್ಸೋಕೆ ಹೇಳಿದ್ದಾರೆ, ಹಾಗಾಗಿ ಮೂರು ನಿಮಿಷದಲ್ಲೇ ಮುಗಿಸ್ತೇನೆ. ಒಬ್ಬ ಮಗ ಓದಬೇಕು ವಿದೇಶದಲ್ಲಿ ಅಂತೇಳಿ ವಿದೇಶಕ್ಕೆ ಹೊರಡ್ತಾನಂತೆ. ದೊಡ್ಡ ಓದು ಓದಬೇಕು ಅಂದಕ್ಕೋಸ್ಕರ ಅಪ್ಪ ಊರಲ್ಲಿದ್ದ ಎಲ್ಲ ಹೊಲಗಳನ್ನು ಮಾರಿ ಅವನಿಗೆ ಓದಲಿಕ್ಕೆ ಸಹಾಯ ಮಾಡ್ತಾನೆ. ಹೊರಗೆ ಓದಲಿಕ್ಕೆ ಹೋದವನು ಎರಡು ಡಿಗ್ರಿ ಸಾಲದು, ಇನ್ನೊಂದು ಸ್ವಲ್ಪ ಓದ್ಕೊಂಡು ಬರ್ತೀನಿ ಅಂತ, ವಯಸ್ಸು ಹೇಗೂ ಆಗ್ತಾಯಿದೆ, ಇಲ್ಲೇ ಮದುವೆ ಆಗ್ತೀನಿ ಅಂತ ಅಲ್ಲೇ ಮದುವೆ ಆದ. ವಾಪಸ್ ಊರಿಗೆ ಬಂದು ನಿನ್ನ ಹತ್ರ ಹಳ್ಳಿಯಲ್ಲಿ ನಾನು ಏನು ಮಾಡಲಿ ಇಷ್ಟೊಂದು ಓದ್ಕೊಂಡು ಅಂದ ತಕ್ಷಣ, ಅಯ್ಯೋ ಹಳ್ಳಿಗೆ ಮಗ ಬರೋಲ್ಲಲ್ಲ ಅಂಥೇಳಿ ಹತ್ತಿರದ ಪಟ್ಟಣಕ್ಕೆ ಇಡು ಉಳಿದಂಥ ಎಲ್ಲ ಹಣವನ್ನು ಅಪ್ಪ ಸೇವ್ ಮಾಡ್ಕೊಂಡಿದ್ದನ್ನು ಒಂದು ಪಟ್ಟಣದಲ್ಲಿ ಒಂದು ಬಿ ಎಚ್ ಕೆ ಫ್ಲ್ಯಾಟ್ ತಗೊಂಡು ಮಗ ಬರ್ಬೋದು ಅಂತ ಕಾಯ್ತಾ ಕೂತ್ಕೊಂಡಿದ್ದ. ಆದರೆ ಅಪ್ಪ ಹೇಳ್ದ, ನಾನು ಇಷ್ಟೆಲ್ಲ ಸಿಟಿಯಲ್ಲಿದ್ದು ಹೊರಗಡೆ ದೇಶದಲ್ಲಿದ್ದು ನಾನು ಬಂದು ಆ ಸಣ್ಣ ಪಟ್ಟಣದಲ್ಲಿ ಎಲ್ಲಿರಲಿ, ನಾನು ಇನ್ನೊಂದು ಸ್ವಲ್ಪ ದುಡ್ಡು ಮಾಡ್ಕೊಂಡು ಬಂದು ಒಂದು ಮೆಟ್ರೋ ಸಿಟಿಯಲ್ಲಿ ಒಂದು two B H K flat purchase ಮಾಡ್ತೀನಿ, ಆಮೇಲೆ ನಿನ್ನನ್ನು ಅಮ್ಮನ್ನು ಕರೆಸ್ಕೊಳ್ತೀನಿ ಅಂತ. ಅವನು ವಾಪಸ್ ಬರ್ತಾನೆ, ಅಪ್ಪ ಅಮ್ಮ ಬಿಟ್ಟು ಬರ್ಲಿಕ್ಕೆ ಕೇಳೋದಿಲ್ಲ. ಆಮೇಲೆ ಅಪ್ಪ ನಾನು ಎರಡು ಬಿ ಎಚ್ ಕೆ ಫ್ಲ್ಯಾಟ್ ತಗೊಳ್ಬೇಕಂದ್ರೆ ಸ್ವಲ್ಪ ಹಣ ಸಾಲದು, ನೀನು ಅಲ್ಲಿ ಪಟ್ಟಣದಲ್ಲಿರೋದನ್ನು ಮಾರಿ ಬಂದು ನನ್ನ ಜೊತೆಗೆ ನಿಂತ್ಕೊ, ಎಲ್ಲರೂ ಒಟ್ಟಿಗೆ ಇರೋಣ ಅಂತ. ಅಪ್ಪ ಆ ಪಟ್ಟಣದಲ್ಲಿರ್ತಕ್ಕಂಥ ಮನೆಯನ್ನು ಮಾರಿ ಬಂದು ಮಗನ ಹತ್ರ ನಿಲ್ಲುವ ಕೆಲವೇ ದಿನಗಳಲ್ಲಿ ಮತ್ತೆ ಅಪ್ಪ ತೀರ್ಕೊಂಡು ಹೋಗ್ತಾರೆ. ಇಡೀ ಜಗತ್ತಲ್ಲಿ, ಇಡೀ ಜೀವನದಲ್ಲಿ ಆ ಮಗ ಸಾಧನೆ ಮಾಡಿದ್ದು two B H K flat ಅಂತ ಆ ಕಥೆಯ ಸಾರಾಂಶ. ಆ ಒಂದು ಓಟದಲ್ಲಿ ಇವತ್ತು ಹೆಚ್ಚಿನ ಜನ ನಾವಿದ್ದೇವೆ. ನಾವು ಓದಿದಂಥ ಓದು, ಗಳಿಸಿದಂಥ ಹಣ ಅದನ್ನು ಸರಿಯಾದ ರೂಪದಲ್ಲಿ ಪಾಲಿಸ್ತೀವಿ ಅಂದ್ಕೊಳ್ಳೋಷ್ಟೊತ್ತಿಗೆ ಇನ್ನೊಂದೇನೋ ತೊಂದರೆ ಅಡ್ಡ ಬಂದಿರ್ತದೆ. ನಮ್ಮ ತಾಯಿ ಶಾಲೆ ಕಲೀಲಿಲ್ಲ, ನಾವು ಎರಡೆರಡು ಡಿಗ್ರಿ ತೆಗೆದುಕೊಂಡ್ವಿ. ಆದರೆ ನಮ್ಮ ತಾಯಿ ಇವತ್ತು ಬೆಳಗ್ಗೆ ಬೇಗ ಹೇಳ್ತಾರೆ, ಇಡೀ ದಿನ ಕೆಲಸ ಮಾಡ್ತಾರೆ, ಸುಮಾರು ಹೊತ್ತು ದೇವರ ಪೂಜೆ ಮಾಡ್ತಾರೆ, ಮನೆಗೆ ಬಂದಿರತಕ್ಕಂಥ ಎಲ್ಲ ಅಪರಿಚಿತರನ್ನೂ ಆತ್ಮೀಯತೆಯಿಂದ ಮಾತಾಡಿಸ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ಬೇಗ ನಮ್ಮೆಲ್ಲರಿಗಿಂತ ಬೇಗ ನಿದ್ದೆ ಮಾಡ್ತಾರೆ.
ನನಗೆ ಕೂತ್ಕೊಂಡು ಈ ವಯಸ್ಸಲ್ಲಿ ಯೋಚನೆ ಆಗ್ತದೆ, ನನಗೆ ಅಮ್ಮನಾಗಿ ಇರಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ, ಅಷ್ಟು ನೆಮ್ಮದಿ ನನಗೆ ಯಾಕೆ ಸಿಗ್ತಾ ಇಲ್ಲ ಅಂತ. ಈಗ ನಾನು ಓದಿನಿಂದ ಡಬಲ್ ಡಿಗ್ರಿಗಳಿಂದ ಕಳೆದುಕೊಂಡಿದ್ದೇನು, ಅಮ್ಮ ಶಾಲೆಗೆ ಹೋಗದೆ ಗಳಿಸ್ಕೊಂಡಿದ್ದೇನು ಅಂತ ಯೋಚನೆ ಮಾಡಲಿಕ್ಕೆ ನಾನು ಬದುಕನ್ನು ತುಸು ನಿಧಾನಿಸ್ ಮಾಡಿ ನಿಧಾನಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಧನ್ಯವಾದಗಳು.